So hi guys, welcome back to YouTube channel. ಇವತ್ತು ಡೇಟ್ ಬಂದು ಟ್ವೆಂಟಿ ಏಯ್ತ್. ನಮ್ಮ ಮನೆಯ ಫಸ್ಟ್ Mould ಅಲ್ಲ, ಸಾರಿ, ಫಸ್ಟ್ ಅಲ್ಲ, ಸೆಕೆಂಡ್ Mould. ಅಂದರೆ ಫಸ್ಟ್ ಫ್ಲೋರ್ದು Mould ನಡೀತದೆ, ಅಂದರೆ ನಮ್ಮ ಮನೆ Mould. ಹಾಗಾಗಿ ನಾವು ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಬೇಕು. ಆಲ್ರೆಡಿ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅಲ್ಲಿದ್ದಾರೆ. ನಾನು ಅಮ್ಮ ಹೋಗಿ ಜಾಯ್ನ್ ಆಗೋದಷ್ಟೇ ಬಾಕಿ ಇದೆ, ಓಕೆನಾ? ಸೊ I hope ನಿಮಗೆ ನಮ್ಮ ಅಕ್ಕ ಲಂಡನ್ನಿಂದ ಮಾಡಿರುವಂತಹ ವಿಡಿಯೋ ಇಷ್ಟ ಆಗಿದೆ ಅಂತ. ಅದೇ ರೀತಿಯಾಗಿ ಒಳ್ಳೆ ಕಂಟೆಂಟ್ ಕೊಡ್ತಿರ್ತೀವಿ. ಹಾಗೂ ಲಂಡನ್ನಲ್ಲಿ ಏನು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೇಗಿದೆ, ಹಾಗೂ ಇಂಡಿಯಾ ಇಂಡಿಯಾನಲ್ಲಿ ಸಿಗುವಂತಹ ಗ್ರಾಸರೀಸ್ ಪ್ರೈಸ್ಗೂ ಲಂಡನಲ್ಲಿ ಸಿಗುವಂತಹ ಗ್ರಾಸರೀಸ್ ಪ್ರೈಸ್ಗೂ ಯಾವ ರೀತಿ ಡಿಫ್ರೆನ್ಸ್ ಇದೆ ಎಲ್ಲ ಸಹ ಅವಳು ತೋರಿಸ್ಕೊಡ್ತಾಳೆ. ನೀವು ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಸೊ ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ನಮ್ಮಮ್ಮ ಅಲ್ಲಿ ಹೋಗಿ ಜಾಯ್ನ್ ಆಗ್ತೀವಿ. ಯಾ,
ರಾಜ್ ಅಂತ ನಮ್ಮ ಇಂಜಿನಿಯರ್ ತಮ್ಮ, ಇವರೇ ನಮ್ಮ ಬಿಲ್ಡಿಂಗ್ ನ ನೋಡ್ಕೊಂತಾರೆ.
ಹೌದು.
ನೋಡಿ, ಎಲ್ಲದನ್ನು ಕಷ್ಟ Mould ಮಾಡೋದಿಕ್ಕೆ ಪಾಪ ಅವ್ರು ಎಷ್ಟು ಕಷ್ಟಪಡ್ತಾರೆ. ನಾವು ಮಿಷಿನ್ ಮಾಡ್ತಾ ಇಲ್ಲ, ಹ್ಯಾಂಡ್ ಮೇಡ್ Mould ಮಾಡೋಣ ಅಂತ. ಯಾಕೆಂದ್ರೆ ನಮ್ಮ ಇಂಜಿನಿಯರ್ ಅದನ್ನೇ ಸಜೆಸ್ಟ್ ಮಾಡಿದ್ದು. ಸೊ ಅದಕ್ಕೆ ನಾವು ಅದನ್ನೇ ಮಾಡ್ತಾ ಇದ್ದೀವಿ. ನೋಡಿ ಪಾಪ ಅವ್ರ ಹೆಂಗಸರ ಜೀವನ ಎಲ್ಲದನ್ನೂ ಕಷ್ಟ. ಅವ್ರ ಮಕ್ಕಳು ಕೂಡ ಕಷ್ಟಪಡ್ತಾರೆ ಪಾಪ. ಇವತ್ತು ನಮ್ಮನೆ Mould ನಡೀತಾ ಇದೆ. ಇದು ಸೆಕೆಂಡ್ Mould, ಫಸ್ಟ್ ಫ್ಲೋರ್ದು ಅಂದ್ರೆ ಗ್ರೌಂಡ್ ಫ್ಲೋರ್ದು ಒಂದು Mould ಆಗಿದೆ. ಇದು ಸೆಕೆಂಡ್ ಫಸ್ಟ್ ಫ್ಲೋರ್ದು ಸೆಕೆಂಡ್ Mould. ಇದು ನಾನು, ನಮ್ಮ ತಂದೆ ತಾಯಿ, ನನ್ನ ತಂಗಿ ಮೂರು ಜನ ಒಂದೇ ಬಿಲ್ಡಿಂಗ್ ಅಲ್ಲಿ ಮೂರ್ ಫ್ಲೋರ್ ಅಲ್ಲಿ ಇರ್ತಾ ಇದ್ದೀವಿ. ಇವಾಗ ನಮ್ಮನೆ Mould ನಡೀತಾ ಇದೆ. ನೆಕ್ಸ್ಟ್ ನನ್ನ ತಂಗಿ ಮನೆ, ಏ ವಾಣಿ, ನನ್ನ ತಂಗಿ ಮನೆ Mould.
ಮಧ್ಯಾಹ್ನಕ್ಕೆ ನಮ್ಮ ತಂದೆ ತಾಯಿನ ಪರಿಚಯ ಮಾಡಿಸ್ತೀವಿ.
ಏನು?
ಯೂಟ್ಯೂಬೇ ಅದು.
ಹಾಂ ಹ್ಞೂ, ಯೂಟ್ಯೂಬಲ್ಲೇ ಇದೆ.
ಯೂಟ್ಯೂಬ್ ಅಲ್ಲೇ ಯೂಟ್ಯೂಬ್ ಅಲ್ಲಿ ಮಾಡ್ತಾ ಇರೋದು.
ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ.
ಫೋಟೋ ಇತ್ತು, ಫೋಟೋ ತಗೋ. ಕೆಳಗಡೆ ತಗೋ. ನಡಿಯೇ.
ಹ್ಞೂ, ಹುಷಾರು ಹುಷಾರು, ಚುಚ್ಚುತ್ತು ಹುಷಾರು. ತುಂಬ ಕಷ್ಟ ಗೈಸ್ ಇಲ್ಲಿ ಇಳಿಯೋದು.
ಹ್ಮ್
ನಾನು ಅದು ಚಪ್ಪಲಿ ಹಾಕಿದ್ದೀನಿ, ನಮ್ಮಮ್ಮ ಅದು ಹಾಕಿಲ್ಲ, ಹಂಗೆ ಇಳೀತಿದ್ದಾರೆ. ಅಮ್ಮ ಇಲ್ಲಿ ಸೀರೆ ಹುಷಾರು. ಹ್ಞೂ, thank you.
ಬರ್ರಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿ.
ಹ್ಞೂ, ಕೆಳಗಡೆ ಮಾಡಿ. ಸೊ ಇದೇ ಗೈಸ್ ನಮ್ಮ ಒಂದು ಫ್ಲೋರ್, ನಮ್ಮ ಮನೆ ಇಲ್ಲೇ ಬರುತ್ತೆ. ಇದೇ ನಮ್ಮ ಮನೆ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ತೋರಿಸ್ತೀವಿ ಒಳಗಡೆ ಏನೇನು ಬರುತ್ತೆ ಎಲ್ಲ ಅಂತ.
ಬ್ಯಾಗ್ ಕೊಡು.
ಏನೋ ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಸೈನ್ಸಲ್ಲಿ ಮಾತಾಡ್ತಾ ಇದ್ದಾರೆ. ಸೈನ್ಸ್
ಅದು ಬೇರೆ.
ಏನು ಸೈನ್ಸ್ ಅಮ್ಮ ಅದು? ಸಿ, ಇದು ಗ್ರೌಂಡ್ ಫ್ಲೋರ್ ಗೈಸ್. ಇದು ಪಾರ್ಕಿಂಗಿಗೆ ಬಿಟ್ಟು ಆ ಕಡೆ ಏನು ಮನೆ ಒಂದಿದೆ, ಅದನ್ನು ಸಹ ತೋರಿಸ್ತೀವಿ. ಇಲ್ಲೆಲ್ಲ ಇದಕ್ಕೆ ರೆಡಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಈ ವಿಡಿಯೋನ ನಾನು ನಮ್ಮ ಅಮ್ಮಂದು ಹೊಸ ಒನ್ ಪ್ಲಸಲ್ಲಿ ಮಾಡ್ತಿದ್ದೀನಿ. ಹೆಂಗಿದೆ ಕ್ಲಾರಿಟಿ ಎಲ್ಲ ಏನು ಅಂತ ಹೇಳಿ.
ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಸೊ ಗೈಸ್, ನಾವು ಇವಾಗ ಜಸ್ಟ್ ಮನೆಗೆ ಬಂದ್ವಿ, ಪೂಜೆ ಮುಗಿಸ್ಕೊಂಡು ಬಂದ್ವಿ. Mould ಇನ್ನೇನು ಸ್ಟಾರ್ಟ್ ಆಗ್ತಿದೆ ಅಲ್ಲಿ. ಸೊ ಯಾ, ನೆಕ್ಸ್ಟ್ ನಮ್ಮ ವ್ಲಾಗಲ್ಲಿ ನಮ್ಮಮ್ಮ ಅವರ ಫ್ರೆಂಡ್ ಮನೆಯಲ್ಲಿ ಬೊಂಬೆ ಕೊಡ್ಸಿದ್ದಾರೆ. ಲೈಕ್ ಒಂದು ಮನೆ ಫುಲ್ ಬೊಂಬೆ ಕೊಡ್ಸಿದ್ದಾರೆ. ನೆಕ್ಸ್ಟ್ ವ್ಲಾಗ್ ಅದಾಗಿರುತ್ತೆ. ಸೊ ಯಾ, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ ನಮಗೆ. ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you so much. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Thank you, bye.